ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಸ್ನೇಹಿತರೆ, ನಮಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಕಳೀತು. ಈ ಎಪ್ಪತ್ತೊಂಬತ್ತು ವರ್ಷದ ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಪ್ರತಿ ವರ್ಷ ನಾವು ಧ್ವಜಾರೋಹಣ ಮಾಡೋದ್ರ ಮುಖಾಂತರ ನಮ್ಮೆಲ್ಲ ಭವಿಷ್ಯದ ಯುವಕರಿಗೆ, ಮಕ್ಕಳಿಗೆ ಸ್ವಾತಂತ್ರ್ಯ ದಿನಾಚರಣೆಯ ವಿಶೇಷದ ಬಗ್ಗೆ ಮಾತಾಡ್ತೀವಿ. ಆ ಒಂದು ಸ್ವಾತಂತ್ರ್ಯವನ್ನು ಪಡೆಯುವುದಕ್ಕೆ ಎಂಥೆಂಥ ಮಹಾನ್ ವ್ಯಕ್ತಿಗಳು ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡಿದ್ರ ಬಗ್ಗೆ ಮಾತಾಡ್ತೀವಿ. ಮುಖ್ಯವಾಗಿ ಈ ದೇಶಕ್ಕೆ ಬ್ರಿಟಿಷರು ಹದಿನಾರನೇ ಶತಮಾನದ ಆರಂಭದಲ್ಲಿ ಬಂದು ತಮ್ಮದೇ ಆದಂಥ ಒಂದು ಸೈನ್ಯವನ್ನು ಕಟ್ಟಿ, ಆರಂಭದಲ್ಲಿ ಕೇವಲ ವಸಾಹತುಶಾಹಿಗಳಿದ್ದಂಥ ಬ್ರಿಟಿಷರು ಹಂತ ಹಂತವಾಗಿ ಇಲ್ಲಿಯ ರಾಜಕೀಯದ ಐಕ್ಯತೆ ಮತ್ತು ಅನೈಕ್ಯತೆ ಎರಡರ ಲಾಭವನ್ನು ಪಡ್ಕೊಂಡು ತಮ್ಮದೇ ಆದಂಥ ಒಂದು ರಾಜಕೀಯ ಅಧಿಕಾರವನ್ನು ವಿಸ್ತರಿಸಿ ಸುಮಾರು ಇನ್ನೂರು ವರ್ಷಗಳ ಕಾಲ ಭಾರತವನ್ನು ವಸಾಹತುಶಾಹಿ ನಾಡನ್ನಾಗಿ ಪರಿವರ್ತನೆ ಮಾಡಿಕೊಂಡು ಆಳ್ವಿಕೆ ಮಾಡಿದ್ರು. ಅವರ ಒಂದು ಗುಲಾಮಗಿರಿಯ ವಿರುದ್ಧ, ಅವರ ಒಂದು ದೌರ್ಜನ್ಯದ ವಿರುದ್ಧ, ಅವರ ಒಂದು ಲೂಟಿಯ ವಿರುದ್ಧ ಪ್ರಜ್ಞಾವಂತ ಸಮಾಜ, ಸ್ವಾಭಿಮಾನಿ ಸಮಾಜ ಸ್ವತಂತ್ರದ ಹೋರಾಟದ ಕಹಳೆಯನ್ನು ಊತ್ತು. ಮುಖ್ಯವಾಗಿ ಹದಿನೆಂಟನೇ ಶತಮಾನದ ಆದಿಯಿಂದ ಹಿಡಿದು ಆರಂಭವಾದಂಥ ಈ ಒಂದು ಸಣ್ಣ ಸಣ್ಣ ಸ್ವಾತಂತ್ರ್ಯದ ಹೋರಾಟದ ಕಿಡಿಗಳು ಹದಿನೆಂಟುನೂರ ಐವತ್ತೇಳರ ಹೊತ್ತಿಗೆ ದೊಡ್ಡ ಮಟ್ಟದಲ್ಲಿ ಪ್ರಜ್ವಲಿಸಿತು. ಆದರೆ ಆ ಹೋರಾಟವು ಕೂಡ ವಿಫಲ ಆಯಿತು. ಆನಂತರ ವಿದೇಶಕ್ಕೆ ಹೋಗಿದ್ದಂಥ ಹಲವಾರು ಜನ ಪ್ರಮುಖರು ವಿದ್ಯಾಭ್ಯಾಸವನ್ನು ಮಾಡಿಕೊಂಡು ಬಂದು ಇಲ್ಲಿ ಒಂದು ಸ್ವಾತಂತ್ರ್ಯ ಹೋರಾಟದ ಕಹಳೆಯನ್ನು ಶಾಂತಿ, ಸಹನೆ, ತಾಳ್ಮೆ ಮತ್ತು ಬೇಡಿಕೆಯ ಮೂಲಕ ಆರಂಭ ಮಾಡಿದ್ದನ್ನು ನೀವು ಚರಿತ್ರೆಯಲ್ಲಿ ಕಾಣ್ತೀರಿ. ಕೊನೆಗೆ ಹತ್ತೊಂಬತ್ತು ನೂರ ನಲವತ್ತ ಏಳರಲ್ಲಿ ಗಾಂಧಿ, ನೆಹರು, ವಲ್ಲಭಾಯ್ ಪಟೇಲು, ಸುಭಾಷ್ ಚಂದ್ರ ಬೋಸ್ ಮುಂತಾದ ಕೆಲವಿಷ್ಟ ನಾಯಕರ ಹೆಸರಿನಲ್ಲಿಯೇ ಈ ದೇಶಕ್ಕೆ ಸ್ವತಂತ್ರ ಬಂತು ಅನ್ನುವುದನ್ನು ಸುಮಾರು ಎಪ್ಪತ್ತು ವರ್ಷದಿಂದ ನಾವು ಓದ್ತಾ ಬಂದಿದ್ದೀವಿ. ಆದರೆ ಈ ಒಂದು ಸ್ವತಂತ್ರ ಹೋರಾಟದಲ್ಲಿ ಸುಮಾರು ಆರು ಲಕ್ಷಕ್ಕೂ ಹೆಚ್ಚು ಜನ ತಮ್ಮ ಪ್ರಾಣವನ್ನು ಪಣಕ್ಕೆ ಇಟ್ಟು ಹೋರಾಡಿ ಅರ್ಪಣೆ ಮಾಡಿದ್ದಷ್ಟೇ ಅಲ್ಲ, ಲಕ್ಷಾಂತರ ಜನ ಈ ದೇಶದ ಸ್ವತಂತ್ರದ ಹೋರಾಟದ ಒಂದು ಕಾಲಾಳುಗಳಾಗಿ ಬಂದಿದ್ದನ್ನು ನಾವು ಗಮನಿಸಬೇಕು. ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಹಾಗೆ ಸಂಗೊಳ್ಳಿ ರಾಯಣ್ಣನ ಇರ್ಬೋದು, ಮುಖ್ಯವಾಗಿ ಟಿಪ್ಪು ಸುಲ್ತಾನ್ ಇರ್ಬೋದು. ಹೀಗೆ ಹಲವಾರು ಜನ ಸಣ್ಣ ಪುಟ್ಟ ರಾಜ ಮಹಾರಾಜರು ತಮ್ಮ ಸಂಸ್ಥಾನವನ್ನು ಉಳಿಸ್ಕೊಳ್ಳುವುದಕ್ಕೆ ಹೋರಾಟ ಮಾಡ್ತಾ ಬ್ರಿಟಿಷರ ಒಂದು ವಸಾಹತು ನೀತಿ ವಿರುದ್ಧ ತಮ್ಮದೇ ಆದಂಥ ಒಂದು ಪ್ರತಿರೋಧವನ್ನು ತೋರಿದರು. ಆದರೆ ಇವರೆಲ್ಲರೂ ಕೂಡ ವಿಫಲರಾದರು. ಹದಿನೆಂಟುನೂರ ಎಂಬತ್ತೈದರಲ್ಲಿ ಕಾಂಗ್ರೆಸ್ಸನ್ನು ಹುಟ್ಟುಹಾಕಿ ಈ ದೇಶದಲ್ಲಿ ಮೊದಲ ಬಾರಿಗೆ ಶಾಂತಿಯಿಂದ ಸ್ವತಂತ್ರದ ಬೇಡಿಕೆಯನ್ನು ಬ್ರಿಟಿಷರ ಮುಂದೆ ತರುವುದಕ್ಕೆ ಒಂದು ಪ್ರಜ್ಞಾವಂತ ವರ್ಗ ಬಂತು. ಮುಖ್ಯವಾಗಿ ಲಾಲ್ ಬಾಲ್ ಪಾಲ್ ಅಂತ ತೀವ್ರಗಾಮಿ ಹೋರಾಟಗಾರರಿರ್ಬೋದು, ಗೋಪಾಲಕೃಷ್ಣ ಗೋಖಲೆ, ಫಿರೋಜ್ ಶಾ ಮೇಥಾರ್ ಅಂತ ಮಂದಗಾಮಿ ಹೋರಾಟಗಾರರಿರ್ಬೋದು. ಇವರೆಲ್ಲರ ಯುಗ ಮುಗಿತು ಅನ್ನೋ ಹಾಗೆ ಮತ್ತೊಬ್ಬ ಪ್ರಮುಖ ನಾಯಕ ಹೋರಾಟದ ಚುಕ್ಕಾಣಿಯನ್ನು ಹಿಡಿದ ಆತನೇ ಮಹಾತ್ಮ ಗಾಂಧಿ ಅಂತ ಕರಿತೀವಿ ನಾವು. ಹತ್ತೊಂಬತ್ತು ನೂರ ಇಪ್ಪತ್ತರ ನಂತರ ನಡೆದಂಥ ಹೋರಾಟದಲ್ಲಿ ಮಹಾತ್ಮ ಗಾಂಧಿಯವರಿಂದ ಪ್ರಭಾವಿತರಾಗಿ ಸಾವಿರಾರು ಲಕ್ಷಾನುಗಟ್ಟಲೆ ಜನ ಈ ಒಂದು ಹೋರಾಟದಲ್ಲಿ ಧುಮುಕ್ತಾರೆ. ಮುಖ್ಯವಾಗಿ ಭಗತ್ ಸಿಂಗ್ನಂಥವರು, ಚಂದ್ರಶೇಖರ್ ಆಜಾದ್ನಂಥವರು, ಹಾಗೆ ಏನು ಸುಭಾಷ್ ಚಂದ್ರ ಬೋಸು, ಹೀಗೆ ನೂರಾರು ಜನ ಇಲ್ಲಿ ಹೋರಾಟಕ್ಕೆ ಬರ್ತಾರೆ. ಅದರ ಜೊತೆಗೆ ಗಾಂಧೀಜಿಯವರು ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಮೂಮೆಂಟನ್ನು ಆರಂಭಿಸಿದಾಗಲೂ ಕೂಡ ಎಷ್ಟೋ ಜನ ಹಳ್ಳಿಯ ರೈತರು, ಕಾರ್ಮಿಕರು, ನೂರಾರು ಜನ ಮಹಿಳೆಯರು ಈ ಒಂದು ಹೋರಾಟದ ಭಾಗವಾಗಿ ಬ್ರಿಟಿಷರನ್ನು ಭಾರತದಿಂದ ಹೊರಹಾಕಬೇಕು ಅಂಥೇಳಿ ಒಂದು ಆತ್ಮಸ್ಥೈರ್ಯದಿಂದ ತಮ್ಮ ಪ್ರತಿಭಟನೆಯನ್ನು ಮಾಡ್ತಾರೆ. ಹಾಗಾಗಿ ಮುಖ್ಯ ವಾಹಿನಿಯಲ್ಲಿದ್ದಂಥ ನಾಯಕರನ್ನು ಬಿಟ್ಟು ಈ ದೇಶಕ್ಕೆ ತಮ್ಮ ಇಡೀ ಬದುಕನ್ನೇ ಸಮರ್ಪಣೆ ಮಾಡಿದಂಥ ಸಾವಿರಾರು ಲಕ್ಷಾನುಗಟ್ಟಲೆ ಜನರ ಇತಿಹಾಸವನ್ನು ನಾವು ಇವತ್ತು ಓದೋದಿಲ್ಲ. ಹಾಗಾಗಿ ಅವೆಲ್ಲ ಧಾರೆಗಳನ್ನು ಪರಿಚಯಿಸುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡುವ ಕೆಲಸ ಇವತ್ತು ನಾನು ಮಾಡ್ತೀನಿ. ಈ ಒಂದು ಸ್ವಾತಂತ್ರ್ಯ ಗಂಗೆಯ ಹೋರಾಟದಲ್ಲಿ ಸಾವಿರಾರು ತೊರೆಗಳು ಹರಿದು ಬಂದು ಹೇಗೆ ಈ ಒಂದು ಹೋರಾಟದಲ್ಲಿ ಸೇರಿಕೊಂಡು ಮುಖ್ಯವಾಗಿ ಕ್ರಾಂತಿಕಾರಿ ಹೋರಾಟದ ಭಾಗವಾಗಿ ಎಂತೆಂಥ ಮಹನೀಯರು ನಮ್ಮ ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡಿದ್ರು, ತಮ್ಮ ಇಡೀ ಬದುಕನ್ನು ತ್ಯಾಗ ಮಾಡಿದ್ರು ಅನ್ನುವುದನ್ನು ನಾವಿಲ್ಲಿ ಗಮನಿಸ್ಬೋದು. ಹಾಗಾಗಿ ಇಂದಿನ ವಿಡಿಯೋದಲ್ಲಿ ವಿಶೇಷವಾಗಿ ತುಫಾನ್ ಸೇನೆಯ ಕುರಿತಾಗಿ ನಾನು ನಿಮ್ಮ ಮುಂದೆ ಕೆಲವಿಷ್ಟು ವಿಚಾರಗಳನ್ನು ಹೇಳುವುದಕ್ಕೆ ಪ್ರಯತ್ನ ಪಡ್ತೀನಿ. ನಮಗೆಲ್ಲ ಗೊತ್ತು, ನೂರಾರು ಸೇನೆಗಳು ಭಾರತದಲ್ಲಿ ಸಣ್ಣ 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 ಸೈನ್ಯಗಳು ಇದ್ದು ಹೋರಾಟದಲ್ಲಿ. ಇಂದಿರಾ ಗಾಂಧಿಯವರ ಮಕ್ಕಳ ಸೇನೆ ಕೂಡ ಇದರಲ್ಲಿ ಒಂದು ಅಂತ ಅನ್ಬೋದು. ಹಾಗೆ ತುಫಾನ್ ಸೇನೆ ಅಂತ ಇತ್ತು. ಈ ತುಫಾನ್ ಸೇನೆ ಎಷ್ಟು ವಿಶೇಷ ಅಂತಂದರೆ, ಇದು ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ಸಾಂಗ್ಲಿಯಲ್ಲಿ ಬರ್ತಕ್ಕಂಥ ಒಂದು ಪ್ರಾಂತ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ತಾತ್ಕಾಲಿಕ ಸರ್ಕಾರನೋ ಅಥವಾ ಪ್ರತಿ ಸರ್ಕಾರವಾಗಿ ಹತ್ತೊಂಬತ್ತು ನೂರ ನಲವತ್ತ್ ಮೂರರಲ್ಲಿ ನಾನಾ ಪಾಟೀಲ್ ಅವರ ನೇತೃತ್ವದಲ್ಲಿ ರಚನೆಯಾದಂಥ ಸರ್ಕಾರದ ಭಾಗವೇ ಈ ತುಫಾನ್ ಸೇನೆ. ಈ ಒಂದು ಸತಾರ ಅಥವಾ ಸಾಂಗ್ಲಿ ಅನ್ನುವಂಥ ಪ್ರದೇಶದಲ್ಲಿ ಸುಮಾರು ಆರುನೂರು ಹಳ್ಳಿಗಳಿಗೆ ಪ್ರತಿ ಸರ್ಕಾರವನ್ನು ರಚನೆ ಮಾಡಿ ನಾನಾ ಪಾಟೀಲ್ ಅನ್ನುವಂಥ ಒಬ್ಬ ಸ್ವತಂತ್ರ ಹೋರಾಟಗಾರರು ಬ್ರಿಟಿಷರನ್ನ ಈ ದೇಶದಿಂದ ಹೊರಹಾಕಬೇಕು ಅಂತ ಸರ್ಕಾರ ರಚನೆ ಮಾಡ್ತಾರೆ. ಅವರು ಆ್ಯಕ್ಚುಲಿ ಹತ್ತೊಂಬತ್ತು ನೂರ ಇಪ್ಪತ್ತ ಆರರಿಂದಲೇ ತಮ್ಮ ಹೋರಾಟವನ್ನು ಆರಂಭ ಮಾಡಿರ್ತಾರೆ, ಗಾಂಧಿಯ ಮತ್ತು ಜ್ಯೋತಿಬಾ ಫುಲೆ ಅವರ ಪ್ರಭಾವಕ್ಕೆ ಒಳಗಾಗಿ. ಆದರೆ ಕೊನೆಗೆ ಹತ್ತೊಂಬತ್ತು ನೂರ ನಲವತ್ತ ಎರಡರಲ್ಲಿ ಗಾಂಧೀಜಿಯವರು ಕ್ವಿಟ್ ಇಂಡಿಯಾ ಮೂಮೆಂಟನ್ನು ಆರಂಭ ಮಾಡಿದಾಗ, ಆ ಮೂಮೆಂಟ್ ವಿಫಲ ಆದಾಗ ಅದರಿಂದ ಬೇಸರಗೊಂಡವರು ಹತ್ತೊಂಬತ್ತು ನೂರ ನಲವತ್ತ್ ಮೂರರಲ್ಲಿ ಅವ್ರು ಏನು ಮಾಡಿದ್ರು, ಪ್ರತಿ ಸರ್ಕಾರವನ್ನು ರಚನೆ ಮಾಡ್ತಾರೆ. ಆರುನೂರು ಹಳ್ಳಿಗಳು ಈ ಸರ್ಕಾರವನ್ನು ಒಪ್ಪಿಕೊಳ್ತದ. ಆ ಸರ್ಕಾರದ ಮುಖ್ಯಸ್ಥರು ಯಾರಾಗ್ತಾರೆ ಅಂದ್ರೆ ನಾನಾ ಪಟೇಲ್ರವರು. ಇದು ಸರ್ಕಾರವನ್ನು ಉಳಿಸ್ಕೊಳ್ಳೋದಕ್ಕೆ ಮತ್ತು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋದಕ್ಕೆ ಒಂದು ಭೂಗತ ಸೇನೆಯನ್ನು ಕಟ್ತಾರೆ. ಆ ಸೇನೆ ಹೆಸರೇ ತುಫಾನ್ ಸೇನೆ ಅಂತ. ಈ ಇಡೀ ಸೇನೆಯ ಚರಿತ್ರೆಯನ್ನು ನಿಮಗೆ ಹೇಳೋದಕ್ಕೆ ಆಗುದಿಲ್ಲ ಈಗ. ಇದರಲ್ಲಿ ಅತ್ಯಂತ ಪ್ರಮುಖವಾದಂಥ ಒಬ್ಬ ವ್ಯಕ್ತಿಯ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಅವ್ರು ಯಾರಪ್ಪ ಅಂದರೆ ಹೌಸಾಬಾಯಿ ಅಂಥೇಳಿ. ಈ ಹೌಸಾಬಾಯಿ ಯಾರಪ್ಪ ಅಂತಂದರೆ ಈ ನಾನಾ ಪಟೇಲರವರ ಮಗಳು, ತುಫಾನ್ ಸೇನೆಯ ಒಬ್ಬ ಕಟ್ಟಾಳು, ಸ್ವತಂತ್ರ ಸೇನೆಯ ಒಬ್ಬ ಕಾಲಾಳು. ಇವರು ಎರಡು ಸಾವಿರದ ಇಪ್ಪತ್ತೊಂದು ಸೆಪ್ಟೆಂಬರ್ ಇಪ್ಪತ್ತ್ಮೂರರಂದು ತಮ್ಮ ತೊಂಬತ್ತೈದನೇ ವರ್ಷದಲ್ಲಿ ನಿಧನ ಆದಂಥ ಒಬ್ಬ ಮಹಾನ್ ಸ್ವತಂತ್ರ ಕ್ರಾಂತಿಕಾರಿ ಹೋರಾಟಗಾರ್ತಿ. ಈಕೆ ತನ್ನ ಯೌವನದಲ್ಲಿ ಯಾವ ರೀತಿ ಸ್ವತಂತ್ರಕ್ಕಾಗಿ ಹೋರಾಟ ಮಾಡೋದು ಅಂತ ಕೇಳಿದ್ರೆ ನಮಗೆ ನಿಜವಾಗ್ಲೂ ಕೂಡ ಮೈ ಜುಮ್ ಅನ್ನುತ್ತೆ. ಯಾಕಂದರೆ ಆಗಲೇ ಹೇಳಿದೆ ನಾನು, ಕೇವಲ ಈ ದೇಶಕ್ಕೆ ಗಾಂಧಿಯಿಂದಾನೋ ನೆಹರುಯಿಂದಾನೋ ವಲ್ಲಭಾಯಿ ಪಟೇಲ್ನಿಂದಾನೋ ಹೀಗೆ ಕೆಲವಿಷ್ಟು ಮುಖ್ಯವಾಹಿನಿಯ ನಾಯಕರಿಂದ ಅಷ್ಟೇ ಸ್ವತಂತ್ರ ಬಂದಿಲ್ಲ. ಎಷ್ಟೋ ಜನ ಇವತ್ತಿಗೂ ಕೂಡ ಹೆಸರೇ ಗೊತ್ತಿಲ್ಲದಂಥ, ಇವತ್ತಿಗೂ ಕೂಡ ಭಾರತ ಸರ್ಕಾರ ಗುರುತಿಸದೇ ಇರುವಂಥ ಮಹಾನ್ ಮಹಾನ್ ಹೋರಾಟಗಾರರು, ಕ್ರಾಂತಿಕಾರಿಗಳು ಈ ದೇಶದಲ್ಲಿ ಇದ್ದಾರೆ. ಅಂಥವರಲ್ಲಿ ಒಬ್ಬರು ಯಾರಪ್ಪ ಅಂದರೆ ಔಸಾಬಾಯಿ. ಇವರು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಈ ನಾನಾ ಪಟೇಲ್ ಅನ್ನುವಂಥ ವ್ಯಕ್ತಿಯ ಮಗಳಾಗಿ ಜನಿಸ್ತಾರೆ. ಕೇವಲ ಮೂರು ವರ್ಷದ ಮಗು ಇದ್ದಾಗಲೇ ಈಕೆ ತಾಯಿಯನ್ನು ಕಳ್ಕೋತಾಳೆ. ಆನಂತರ ಏನಪ್ಪ ಅಂದರೆ ತಂದೆಯ ಆರೈಕೆಯಲ್ಲಿ ಬೆಳೀತಾ ಬೆಳೀತಾ ಆರಂಭದಿಂದಲೂ ಕೂಡ ತಂದೆಯ ಸ್ವತಂತ್ರ ಹೋರಾಟದ ವಿಚಾರಗಳಿಂದ ಪ್ರಭಾವಿತಳಾಗಿ ಆಕೆ ತನ್ನ ಒಂದು ಹದಿನೇಳನೇ ವರ್ಷಷ್ಟೊತ್ತಿಗೆ ಆಕೆ ಸ್ವತಂತ್ರ ಹೋರಾಟದಲ್ಲಿ ಧುಮುಕ್ತಾಳೆ ಅತ್ಯಂತ ಉಗ್ರವಾಗಿ. ಯಾಕಂದರೆ ಆಕೆಗೆ ಹದಿನಾಲ್ಕು ವರ್ಷಕ್ಕೆ ಮದುವೆ ಕೂಡ ಆಗ್ತದೆ, ಹದಿನೇಳು ವರ್ಷಷ್ಟೊತ್ತಿಗೆ ಆಕೆಗೆ ಮಗು ಕೂಡ ಆಗ್ತದೆ. ಆರಂಭದಲ್ಲಿ ಈಕೆ ಕೇವಲ ಒಬ್ಬ ಬಾತ್ಮೀದಾರಳಾಗಿ ಕೆಲಸ ಮಾಡ್ತಾಳೆ.
ಅಂದರೆ ಈ ಒಂದು ತುಫಾನ್ ಸೇನೆ ಏನಿತ್ತಲ್ಲ, ಆ ಸೇನೆಯ ಬಾತ್ಮೀದಾರಳಾಗಿ, ಅಂದರೆ ಈ ಬ್ರಿಟಿಷ್ ಸರ್ಕಾರ ಏನೇನು ಮಾಡ್ತಾ ಇದೆ ಅನ್ನುವುದನ್ನು ತಿಳ್ಕೊಂಡು ಬಂದು ಹೇಳುವಂಥದ್ದು, ಎಲ್ಲೆಲ್ಲಿ ಡಾಕಾ ವ್ಯವಸ್ಥೆ ಇದೆ, ಎಲ್ಲೆಲ್ಲಿ ಅಂಚೆಯನ್ನು ಕಳಿಸ್ತಾ ಇದೆ, ಎಲ್ಲೆಲ್ಲಿಗೆ ಹಣವನ್ನು ಬ್ಯಾಂಕ್ಗಳಿಗೆ ಕಳಿಸ್ತಾ ಇದೆ ಮತ್ತು ಯಾವ್ಯಾವ ರೈಲಲ್ಲಿ ಯಾವ್ಯಾವ ರೀತಿಯಾದಂಥ ದಸ್ತಾವೇಜುಗಳನ್ನು ಸರ್ಕಾರ ಸಾಗಿಸ್ತಾ ಇದೆ ಅನ್ನುವುದನ್ನು ತಿಳ್ಕೊಂಡು ಬಂದು ಮಾಹಿತಿ ಕೊಡುವಂಥ ಕೆಲಸ ಈ ಔಸಾಬಾಯಿ ಮಾಡ್ತಿರ್ತಾಳೆ. ಆದರೆ ಕೊನೆಗೆ ಆಕೆ ತನ್ನ ಹದಿನೇಳನೇ ವರ್ಷ ಅಷ್ಟೊತ್ತಿಗೆ ಎಷ್ಟು ಬದಲಾಗ್ತಾಳಂತಂದರೆ, ಈ ತುಫಾನ್ ಸೇನೆಯ ಮುಖ್ಯ ವ್ಯಕ್ತಿಗಳಲ್ಲೂ ಕೂಡ ತಾನು ಒಬ್ಬಳಾಗಿ ಅತ್ಯಂತ ಎರಡು ರೋಚಕ ಘಟ್ಟದಲ್ಲಿ ತನ್ನ ಒಂದು ವೀರತ್ವವನ್ನು ಮೆರೆದನ್ನು ಗಮನಿಸ್ಬೋದು. ಅವೆರಡು ಸನ್ನಿವೇಶವನ್ನು ನಿಮಗೆ ಹೇಳುವುದಾದರೆ, ಒಂದು, ಗೋವಾದಲ್ಲಿ ಪೋರ್ಚುಗೀಸ್ ಸರ್ಕಾರ ಇತ್ತು. ಆ ಗೋವಾದಲ್ಲಿ ಇದ್ದಂಥ ಪೋರ್ಚುಗೀಸ್ ಸರ್ಕಾರದಲ್ಲಿ ಈ ತುಫಾನ್ ಸೇನೆಯ ಬಾಲು ಜೋಶಿ ಅನ್ನುವಂಥ ಒಬ್ಬ ವ್ಯಕ್ತಿ ಅರೆಸ್ಟ್ ಆಗಿರ್ತಾನೆ. ಯಾಕೆ ಅರೆಸ್ಟ್ ಆಗಿರ್ತಾನಂತಂದ್ರೆ, ಈ ಒಂದು ತುಫಾನ್ ಸೇನೆಗೆ ಶಸ್ತ್ರಾಸ್ತ್ರ ಬೇಕಾಗಿರ್ತದ. ಹಾಗಾಗಿ ಇಲ್ಲಿ ಲೋಕಲಲ್ಲಿ ಶಸ್ತ್ರಾಸ್ತ್ರಗಳನ್ನ ಖರೀದಿ ಮಾಡಿದ್ರೆ ಈ ಒಂದು ಬ್ರಿಟಿಷ್ ಸರ್ಕಾರಕ್ಕೆ ಗೊತ್ತಾಗುತ್ತಂತ ಹೇಳಿ ಮತ್ತೊಂದು ವಸಾಹತುಶಾಹಿ ಸರ್ಕಾರವಾದಂಥ ಗೋವಾದಲ್ಲಿ ಈ ಒಂದು ಶಸ್ತ್ರಾಸ್ತ್ರಗಳನ್ನ ಖರೀದಿ ಮಾಡೋದಕ್ಕಂತ ಹೋಗಿರ್ತಾರೆ. ಆವಾಗ ಆ ವ್ಯಕ್ತಿಯಲ್ಲೇ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅರೆಸ್ಟ್ ಆಗ್ತಾರೆ. ಅರೆಸ್ಟ್ ಆದಂಥ ವ್ಯಕ್ತಿಯನ್ನ ಭೇಟಿ ಮಾಡೋಕ್ಕೆ ಯಾರೊಂದು ಆಗೋದಿಲ್ಲ. ಆದರೆ ಔಸಾಬಾಯಿ ಆತನನ್ನ ಭೇಟಿ ಆಗೋದಕ್ಕೆ ಪ್ಲಾನ್ ಮಾಡ್ತಾಳೆ. ಪ್ಲಾನ್ ಮಾಡಿ ಅಲ್ಲಿಗೆ ಹೋಗಿ ಅವರನ್ನು ಕನ್ವಿನ್ಸ್ ಮಾಡ್ತಾಳೆ, ನಾನು ಅವರ ಸಹೋದರಿ ಅಂತ ಹೇಳಿ ಕನ್ವಿನ್ಸ್ ಮಾಡಿ ಆತನ ಭೇಟಿ ಮಾಡಿ ತನ್ನ ತುರುಬಲ್ಲಿ ಒಂದು ಚೀಟಿಯನ್ನು ಇಟ್ಕೊಂಡು ಹೋಗಿರ್ತಾಳೆ. ನೋಡಿ ಎಷ್ಟು ಅವತ್ತು ಟ್ಯಾಕ್ಟಿಸನ್ನು ನಮ್ಮ ಕ್ರಾಂತಿಕಾರಿಗಳು ಯೂಸ್ ಮಾಡ್ತಾ ಇದ್ರಂತ ನಿಮಗೆಲ್ಲ ಗೊತ್ತಿದೆ. ಹದಿನೆಂಟುನೂರ ಐವತ್ತೇಳರ ದಂಗೆಯ ಸಂದರ್ಭದಲ್ಲಿ ಚಪಾತಿಯಲ್ಲಿ ಏನಪ್ಪ ಅಂದ್ರೆ ಮೆಸೇಜ್ ಕಳಿಸುವಂಥದ್ದು, ಕಮಲದ ಹೂವನ್ನು ಕೊಡುವಂಥದ್ದು, ಹೀಗೆ. ಯಾಕಂತಂದರೆ ಈ ಒಂದು ಸರ್ಕಾರಗಳಿಗೆ, ದಮನಿತ ಸರ್ಕಾರಗಳಿಗೆ ಗೊತ್ತಾಗಬಾರ್ದು ಅಂತ. ಹಾಗೆ ತನ್ನ ತುರುಬಲ್ಲಿ ಆಕೆ ಏನು ಮಾಡ್ತಾಳೆ ಅಂದರೆ ಒಂದು ಚೀಟಿಯನ್ನು ಇಟ್ಕೊಂಡು ಹೋಗಿರ್ತಾಳೆ. ಯಾಕೆ ಅಂತಂದರೆ ಆ ಬಾಲು ಜೋಶಿ ಯಾವ ರೀತಿ ತಪ್ಸ್ಕೋಬೇಕು ಅನ್ನೋದನ್ನ ಮಾಹಿತಿಯನ್ನು ಅದರಲ್ಲಿ ಬರೆದು ಕೊಟ್ಟಿರ್ತಾಳೆ. ಕೊಟ್ಟು ಬರ್ತಾಳೆ. ಬಂದಾದ್ಮೇಲೆ ತನ್ನ ಸಹಚರೆಲ್ಲ ಸೇರಿಸ್ಕೊಂಡು ಶಸ್ತ್ರಾಸ್ತ್ರಗಳನ್ನ ಖರೀದಿ ಮಾಡ್ತಾರೆ. ಆದರೆ ಅವನ ತಾವೇ ತರೋಂಗಿಲ್ಲ. ಯಾಕಂತಂದರೆ ಈಗಾಗಲೇ ಆಕೆ ಬಾಲು ಜೋಶಿಯನ್ನ ಭೇಟಿಯಾಗಿರೋದ್ರಿಂದ ಆಕೆ ಮೇಲೆ ಒಂದು ಪೊಲೀಸರ ಕಣ್ಣಿರ್ತದ. ಆವಾಗ ಅದೇ ಗೋವಾದಲ್ಲಿರ್ತಕ್ಕಂಥ ತುಫಾನ್ ಸೇನೆಯ ಆತ್ಮೀಯರ ಮನೆಯಲ್ಲಿ ಶಸ್ತ್ರಾಸ್ತ್ರಗಳನ್ನು ಇಟ್ಟು ಆಕೆ ಅಲ್ಲಿಂದ ಏನು ಮಾಡ್ತಾಳಪ್ಪ ಅಂತಂದರೆ ತನ್ನ ಸಹಚರರೊಂದಿಗೆ ಈ ಒಂದು ಸಾಂಗ್ಲಿ ಬರುವುದಕ್ಕೆ ಮುಂದಾಗ್ತಾಳೆ. ಆದರೆ ಅದು ಸುಲಭ ಆಗಿರಲಿಲ್ಲ. ಯಾಕಂದರೆ ರೈಲಲ್ಲೋ ಬಸ್ಸಲ್ಲೇ ಬರುವಂಥ ಸಂದರ್ಭ ಆಗಿರಲಿಲ್ಲ. ಕಾಡು ಮೇಡುಗಳಲ್ಲಿ ನಡ್ಕೊಂಡು ಬಂದು ಕೊನೆಗೆ ಅವರಿಗೆ ಮಾಂಡೋವಿ ನದಿ ಅಡ್ಡ ಬರ್ತದ. ಆಗಲೇ ರಾತ್ರಿ ಮಧ್ಯರಾತ್ರಿ ಆಗಿರ್ತದ. ಯಾವ ಒಂದು ಅರಿಗೋಲು ಇಲ್ಲ, ಡೋಣಿ ಇಲ್ಲ, ಆದರೆ ನದಿಯನ್ನು ದಾಟಬೇಕು. ಎಂಥ ಧೀರ ಮಹಿಳೆ ಅಂತಂದರೆ ಆ ಕಡೆ ಈ ಕಡೆ ಗಮನಹರಿಸಿದಾಗ ಕೊನೆಗೊಂದು ಮೀನಿನ ಬಲೆಯಲ್ಲಿ ಸಣ್ಣ ಡಬ್ಬ ಸಿಗ್ತದೆ. ಆ ಡಬ್ಬದ ಮೇಲೆ ಕೂತ್ಕೊಂಡು ಇಡೀ ರಾತ್ರಿ ತಮ್ಮ ಜೀವವನ್ನು ಕೈಲಿಟ್ಕೊಂಡು ಆಕೆ ಆ ಮಾಂಡೋವಿಯನ ನದಿಯನ್ನು ದಾಟ್ಕೊಂಡು ಬರ್ತಾಳೆ.
ದಾಟ್ಕೊಂಡು ಬಂದು ಹದಿನೈದು ದಿವಸಗಳ ಕಾಲ ಕಾಡು ಮೇಡಲ್ಲಿ ನಡ್ಕೊಂಡು ಕೊನೆಗೆ ಸಾಂಗ್ಲಿಗೆ ಬರ್ತಾರೆ. ಅಂದರೆ ಎಷ್ಟೊಂದು ಅವರಿಗೆ ಸ್ವಾತಂತ್ರ್ಯವನ್ನು ಪಡಿಬೇಕು ಅನ್ನುವಂಥ ಒಂದು ಆಸೆ ಮತ್ತು ಸ್ವಾಭಿಮಾನ ಮತ್ತು ರಕ್ತಗತವಾಗಿ ಬಂದಂಥ ಸ್ವಂತಿಕೆಯನ್ನು ನಾವಿಲ್ಲಿ ಗಮನಿಸ್ಬೋದು. ಯಾಕಂದರೆ ಅಷ್ಟೊಂದು ಕಷ್ಟಪಟ್ಟು ಕೊಟ್ಟಂಥ ಸ್ವಾತಂತ್ರ್ಯವನ್ನು ಇವತ್ತು ಎಷ್ಟು ನೀಟಾಗಿ ನಾವೆಲ್ಲ ಹಾಳು ಮಾಡ್ತಿದ್ವಿ ಅನ್ನೋದು ಕೂಡ ಇಲ್ಲಿ ಗಮನಿಸಬೇಕು. ಬರ್ತಾಳೆ. ಆಮೇಲೆ ಏನು ಚೀಟೆಯನ್ನು ಕೊಟ್ಟಿದ್ನಲ್ಲ ಕೊಟ್ಟಿದ್ಲಲ್ಲ ಬಾಲು ಜೋಶಿಗೆ, ಆ ಚೀಟೆಯಲ್ಲಿ ಯಾವ ರೀತಿ ಅಲ್ಲಿಂದ ತಪ್ಪಿಸಬೇಕು ಅಂತ ಹೇಳಿ ಬರ್ದಿದ್ಲಲ್ಲ, ಅದನ್ನು ಆತ ಫಾಲೋ ಮಾಡಿ ಕೊನೆಗೆ ಅಲ್ಲಿಂದ ತಪ್ಪಿಸ್ಕೊಂಡು ಬರ್ತಾನೆ. ಇದು ಒಂದು ರೋಚಕ ಘಟ್ಟ. ಆದರೆ ಇನ್ನೊಂದು ರೋಚಕ ಘಟ್ಟ ಏನಪ್ಪ ಅಂದರೆ, ಹತ್ತೊಂಬತ್ತು ನಲವತ್ತ್ಮೂರರಲ್ಲಿ ಭವಾನಿ ನಗರ ಪೊಲೀಸ್ ಸ್ಟೇಷನ್ ಮುಂದೆ ಒಂದು ಅದ್ಭುತವಾದಂಥ ಡ್ರಾಮಾ ನಡೀತದೆ. ಏನು ಡ್ರಾಮಾ ನಡೀತದೆ ಅಂತಂದರೆ, ಒಬ್ಬ ಮಹಿಳೆ ಮತ್ತು ಒಬ್ಬ ಪುರುಷ ಇಬ್ಬರು ಗಂಡ ಹೆಂಡತಿ. ಆ ಮಹಿಳೆ ಮತ್ತು ಪುರುಷ ಇಬ್ಬರು ಗಂಡ ಹೆಂಡತಿ ಡೈಲಿ ಜಗಳ ಮಾಡ್ತಿರ್ತಾರೆ, ಸಿಕ್ಕಾಪಟ್ಟೆ ಬಡಿತಿರ್ತಾನೆ. ಪೊಲೀಸ್ ಸ್ಟೇಷನ್ ಮುಂದೆ ಆಕೆ ಕಂಪ್ಲೇಂಟ್ ಕೊಡೋಕೆ ಬಂದಾಗ ಆಕೆಯನ್ನು ಸಿಕ್ಕಾಪಟ್ಟೆ ಬಡಿತಾನೆ ಪೊಲೀಸ್ ಸ್ಟೇಷನ್ ಮುಂದೆ. ಆವಾಗ ಏನಾಗ್ತದಂದರೆ, ಪೊಲೀಸರು ಓಡ್ ಬಂದು ಅವರನ್ನು ಕೇಳ್ತಾರೆ, ಯಾಕೆ ಅಂದರೆ ನನ್ನ ಹೆಂಡತಿ ಈಕೆ ಅಂತ, ನಾನು ಬಡಿತೀನಿ ಏನಾದರೂ ಮಾಡ್ತೀನಿ ಅಂತಾನೆ. ಆವಾಗ ಅವ್ರು ಏನು ಮಾಡ್ತಾರೆ, ಇಲ್ಲಪ್ಪ ಹಾಗೆಲ್ಲ ಗಂಡ ಹೆಂಡತಿ ಬಡಿಬಾರ್ದು ಅಂತ ಹೇಳಿ ಅವರಿಬ್ಬರ ಮಧ್ಯೆ ರಾಜಿ ಮಾಡಿಸ್ತಾರೆ. ರಾಜಿ ಮಾಡಿಸಿ ಇನ್ನು ಮುಂದೆ ನೀವು ಚೆಂದಾಗಿರ್ರಿ ಅಂತ, ಚೆಂದಾಗಿದ್ಬಿಡ್ರಿ ಅಂತ ಹೇಳಿ ಅವ್ರನ್ನ ಕಳಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಆ ಮಹಿಳೆ ಏನು ಮಾಡ್ತಾಳೆ ಅಂತಂದರೆ, ಇಲ್ಲ ನನಗೆ ಊರಿಗೆ ಹೋದರೆ ಇವನು ಬಡಿತಾನ, ಇವನ ಜೊತೆ ನಾನು ಸಂಸಾರ ಮಾಡೋಕ್ಕಾಗಲ್ಲ, ಇವನು ಕೊಲ್ತಾನೆ, ಆ ಥರ ಎಲ್ಲ ಒಂದು ದೊಡ್ಡ ಡ್ರಾಮಾನ ಕ್ರಿಯೇಟ್ ಮಾಡ್ತಾಳೆ. ಕೊನೆಗೆ ಪೊಲೀಸರು ಅಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಅಧಿಕಾರಿಗಳು ಕನ್ವಿನ್ಸ್ ಮಾಡಿ ಅವನಿಗೆ ಧಮಕಿ ಹಾಕಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಡೋಂಗಿಲ್ಲ, ಕೊಟ್ಟರೆ ನೀನು ಬಂದು ನಮಗೆ ಹೇಳಮ್ಮ, ಇವನನ್ನು ನಾವು ಒಳಗಡೆ ಹಾಕ್ತೀವಿ ಅಂತ ಹೇಳಿ ಭರವಸೆ ಕೊಡ್ತಾರೆ. ಕೊನೆ ನಿಮ್ಮ ಊರಿಗೆ ಹೋಗ್ರಿ ಅಂದಾಗ ನಮ್ಮ ಹತ್ರ ಊರಿಗೆ ಹೋಗಿ ದುಡ್ಡಿಲ್ಲ ಅಂತ ಹೇಳ್ತಾಳೆ ಆಕೆ. ಇದು ದೊಡ್ಡ ತಲೆ ಹೋಗ್ತದ ಆ ಪೊಲೀಸರಿಗೆ. ಕೊನೆಗೆ ಆ ಪೊಲೀಸರು ಏನು ಮಾಡ್ತಾರೆ ಅಂತಂದರೆ, ಅವರಿಬ್ಬರನ್ನು ಕರ್ಕೊಂಡು ರೈಲ್ವೆ ಸ್ಟೇಷನ್ಗೆ ಹೋಗಿ ಅವರಿಗೆ ಟಿಕೆಟ್ ತೆಗೆಸಿ ಅವರಿಬ್ಬರನ್ನ ರೈಲ್ವೆಯಲ್ಲಿ ಕಳಿಸ್ತಾರೆ ಕೊನೆಗೆ ಪೊಲೀಸರು. ಆದರೆ ಪಾಪ ಪೊಲೀಸರಿಗೆ ಗೊತ್ತಿರಲಿಲ್ಲ, ಇವ್ರನ್ನ ಇಷ್ಟೊಂದು ಕಾಳಜಿಯಿಂದ ಕಳಿಸಿದ್ದೀವಿ, ನೆಕ್ಸ್ಟ್ ಏನಾಗ್ತದೆ ಅಂತ. ವಾಪಸ್ ಬಂದು ನೋಡಿದ್ರೆ ಪೊಲೀಸ್ ಸ್ಟೇಷನ್ ಇರೋದಿಲ್ಲ. ಯಾಕಂದರೆ ಅಲ್ಲಿ ಬಂದಿರೋದು ಯಾರಪ್ಪ ಅಂತಂದರೆ ಹೌಸಾಬಾಯಿ ಬಂದಿರ್ತಾಳೆ ಮತ್ತು ಆಕೆಯ ಸಹಚರ ಬಂದಿರ್ತಾರೆ. ಇಬ್ಬರು ಅಲ್ಲೊಂದು ಡ್ರಾಮಾ ಕ್ರಿಯೇಟ್ ಮಾಡಿರ್ತಾರೆ. ಯಾಕಂದರೆ ಆ ಭವಾನಿ ನಗರದ ಪೊಲೀಸ್ ಸ್ಟೇಷನಲ್ಲಿ ಇರ್ತಕ್ಕಂಥ ಶಸ್ತ್ರಾಸ್ತ್ರಗಳನ್ನು ಲೂಟಿ ಮಾಡೋದಕ್ಕೆ ಇವರಿಬ್ಬರು ನಕಲಿ ಗಂಡ ಹೆಂಡತಿಯಾಗಿ ಬಂದು ಆ ಪೊಲೀಸರ ದಾರಿ ತಪ್ಪಿಸಿ ಇನ್ನೊಂದು ಸಹಚರ ಗುಂಪು ಆ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡ್ತದೆ. ಇಷ್ಟೊಂದು ರಿಸ್ಕ್ ಇರ್ತಕ್ಕಂಥ ಕೆಲಸವನ್ನು ಆಕೆ ಒಪ್ಕೊಂಡು, ಯಾಕಂದ್ರೆ ಆಲ್ರೆಡಿ ಆಕೆ ಮದುವೆ ಆಗಿತ್ತು, ಮಗು ಆಗಿತ್ತು, ಗಂಡ ಕೂಡ ಇದ್ದ. ಯಾಕಂದ್ರೆ ತುಫಾನ್ ಸೇ ತುಫಾನ್ ಸೇನೆಯ ಸಂಸ್ಥಾಪಕನೇ ಆಕೆಯ ಗಂಡ ಭಗವಾನ್ ಮೋರೆಯವರು ಆ ಒಂದು ಸೇನೆಯ ಸಂಸ್ಥಾಪಕರಲ್ಲಿ ಒಬ್ಬರಾಗಿದ್ದರು. ಹಾಗಾಗಿ ಗಂಡ ಮಗು ಇದ್ರೂ ಕೂಡ ಆಕೆ ದೇಶಕ್ಕೋಸ್ಕರ ತನ್ನ ಪ್ರಾಣವನ್ನು ಕೊಡುವುದಕ್ಕೂ ಲೆಕ್ಕಿಸದೆ ಹೋರಾಟ ಮಾಡ್ತಾಳಂತಂದರೆ ಅದು ಸಾಮಾನ್ಯದಲ್ಲ. ಅವ್ರು ಹೇಳ್ತಾರೆ ಒಂದು ಕಡೆ ಎಷ್ಟರ ಮಟ್ಟಿಗೆ ಅಂತಂದರೆ, ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಇವರ ತಂದೆಯ ಹೋರಾಟವನ್ನು ನೋಡಿ, ಯಾಕಂದರೆ ಇವ್ರ ತಂದೆ ಮೂಲತಃ ಒಬ್ಬ ತಲಾಟೆಯಾಗಿದ್ದರು, ವಿ ಎ ಆಗಿದ್ದರು. ಈ ಸ್ವತಂತ್ರ ಹೋರಾಟಕ್ಕೋಸ್ಕರ ತನ್ನ ಒಂದು ಹುದ್ದೆಯನ್ನು ಬಿಟ್ಟು ಬಂದಿದ್ರು, ನೂರಾರು ಎಕರೆ ಜಮೀನ್ದಾರರಾಗಿದ್ದರು. ಆವಾಗ ಸರ್ಕಾರ ಬಂದು ಆ ಜಮೀನನ್ನು ಮುಟ್ಟುಗೋಲು ಹಾಕ್ತದ, ಮನೆಯನ್ನು ಕಿತ್ಕೊಂತದ, ಆಸ್ತಿಯನ್ನು ಕಬ್ಜಾ ಮಾಡ್ತದ. ಕೊನೆಗೆ ಟೆನ್ ಇಂಟು ಟೆನ್ ಅಳತೆಯ ರೂಮಿನಲ್ಲಿ ಇವ್ರು ಇರ್ಬೇಕಂತ ಪರಿಸ್ಥಿತಿ ಬರ್ತದ. ಇವರ ಚಿಕ್ಕಮ್ಮ, ಇವರ ಅಣ್ಣಂದಿರು, ಇವರ ಮಾವಂದಿರು, ಸಹೋದರರು ಸುಮಾರು ಜನ ಅದೇ ಒಂದು ರೂಮಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರವರೆಗೂ ಕೂಡ ಜೀವಿಸ್ತಾರೆ. ಆದರೂ ಕೂಡ ಅವ್ರು ಎಂದೂ ಕೂಡ ನಾವು ಈ ಥರ ಮಾಡಬಾರ್ದಾಗಿತ್ತು ಅಂತ ಅನಿಸೋದಿಲ್ಲ. ಯಾಕಂದ್ರೆ ಅವರ ಇಡೀ ಫ್ಯಾಮಿಲಿಯಲ್ಲಿ, ಕುಟುಂಬದಲ್ಲಿ ಹರಿತಕ್ಕಂಥ ರಕ್ತನೇ ಸ್ವತಂತ್ರವನ್ನು ಪಡಿಬೇಕು ಅನ್ನುವಂಥದ್ದು. ಅಂಥ ಒಂದು ತಂದೆಯ ಮಗಳಾಗಿ ಹೇಳ್ತಾರೆ ಅವರು. ಸಾವಿರದ ಒಂಬೈನೂರ ನಲವತ್ತೇಳರವರೆಗೂ ಕೂಡ, ಎಲ್ಲಿಂದ ಇಪ್ಪತ್ತೊಂಬತ್ತರಿಂದ ನಲವತ್ತೇಳರವರೆಗೂ ಕೂಡ ನಮ್ಮ ವೈಯಕ್ತಿಕ ಫ್ಯಾಮಿಲಿಯಲ್ಲೂ ಕೂಡ ಕಷ್ಟದ ಬದುಕನ್ನು ಅನುಭವಿಸ್ಬೇಕಾಯಿತು. ನಮಗೆ ಬಹಿಷ್ಕಾರ ಹಾಕಿದ್ರು, ಊರವ್ರ ಕಡೆಯಿಂದ ಯಾವುದೇ ರೀತಿಯ ಸಹಾಯವನ್ನು ಮಾಡಬೇಡ ಅಂತ ಮಾಡಬೇಡಿ ಅಂತ ಹೇಳಿ ಅವ್ರ ಮೇಲೆ ಒತ್ತಡ ಏರಿದರು. ಆದರೂ ಕೂಡ ನಾವೇನಪ್ಪ ಅಂದರೆ ನಮ್ಮ ಎದೆಯಲ್ಲಿದ್ದಿದ್ದೊಂದೇ ಸ್ವತಂತ್ರದ ಕಿಚ್ಚು. ಹಾಗಾಗಿ ನಾವು ಇಡೀ ನಮ್ಮ ಫ್ಯಾಮಿಲಿ, ನಮ್ಮ ಕುಟುಂಬನೇ ಅದರಲ್ಲಿ ಭಾಗವಹಿಸಬೇಕಾಯಿತು. ಜೊತೆಗೆ ಕೊನೆಗೆ ನಮ್ಮ ತಂದೆ ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಪ್ರತಿ ಸರ್ಕಾರವನ್ನು ನಿರ್ಮಾಣ ಮಾಡಿದ್ರು ಅಂತ ಹೇಳಿ ಅವರು ಒಂದು ಕಡೆ ಹೇಳ್ತಾರೆ ಔಸಾಬಾವಿ ಬಾವಿಯವರು. ಹಾಗಾಗಿ ಆಕೆಯನ್ನು ಆ ಒಂದು ಭಾಗದಲ್ಲಿ, ಮಹಾರಾಷ್ಟ್ರ ಭಾಗದಲ್ಲಿ ಔಸ ತಾಯಿ, ಔಸ ತಾಯಿ ಅಂತ ಕೂಡ ಜನ ಕರಿತಿರ್ತಾರೆ. ಅಂಥವರು ನೂರಾರು ಜನ, ಬರೀ ಔಸಾಬಾಯಿ ಅಂಥವರು ಅಥವಾ ವಿ ಎಸ್ ಗಾಡ್ ಅಂಥವ್ರು, ಹಾಗೆ ಮೋರೆ ಅಂಥವ್ರು, ಹೀಗೆ ಇವರು ಎಷ್ಟೋ ಜನ ನಮ್ಗೆ ಹೆಸರೇ ಗೊತ್ತಿಲ್ಲ, ಹೆಸರೇ ಗೊತ್ತಿಲ್ಲದಿರುವಂಥ ಎಷ್ಟೋ ಜನ ಮಹಾನ್ ಮಹಾನ್ ವ್ಯಕ್ತಿಗಳನ್ನು ನಾವು ಎಲ್ಲಿ ನೋಡ್ತೀವಪ್ಪ ಅಂದರೆ ಈ ಸ್ವತಂತ್ರದ ಒಂದು ತೊರೆಗಳಲ್ಲಿ ಗಮನಿಸ್ತೀವಿ. ಅವ್ರ ಬಗ್ಗೆ ಸರ್ಕಾರ ಕೂಡ ಗಮನ ಹರಿಸಿ ಹೆಚ್ಚಿನ ಅಧ್ಯಯನವನ್ನು ಮಾಡಿಸ್ಬೇಕು. ಯಾಕಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಭಾರತದ ಸ್ವತಂತ್ರ ಹೋರಾಟಗಾರರನ್ನು ಗುರುತಿಸೋದಕ್ಕೆ ಸರ್ಕಾರ ಶುರು ಮಾಡಿದಾಗ ಇವ್ರನ್ನ ಯಾರನ್ನೂ ಗುರುತಿಸೋದೇ ಇಲ್ಲ. ಯಾಕಂದರೆ ಇವರು ಜೈಲಿಗೂ ಹೋಗಿಲ್ಲ, ಹಾಗಾಗಿ ಇವರು ದಾಖಲೆನೇ ಇಲ್ಲ. ಕೊನೆಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕನ್ಸಿಡರ್ ಮಾಡ್ತದೆ. ಅಂದರೆ ಕೇವಲ ಜೈಲಿಗೆ ಹೋದವರು, ಸಾವನ್ನು ಕಂಡವ್ರಿಗೆ ಮಾತ್ರ ಅವತ್ತು ಕನ್ಸಿಡರ್ ಮಾಡ್ತಿತ್ತು ಸರ್ಕಾರ. ಆದರೆ ಕೊನೆಗೆ ಏನಪ್ಪ ಅಂತಂದರೆ ಇವರೆಲ್ಲ ದಾಖಲೆಗಳು ಹುಡುಕಿದಾಗ ಇವರ ತುಫಾನ್ ಸೇನೆ, ವಿಶೇಷವಾಗಿ ಚಂಡಮಾರುತ ಸೇನೆಯ ಬಗ್ಗೆ ಮಾಹಿತಿ ಕೂಡ ಬಂದಾಗ ಇವರನ್ನು ಕನ್ಸಿಡರ್ ಮಾಡ್ತು ಅಂತ ನೋಡುತ್ತೆ. ಹಾಗಾಗಿ ಈ ಒಂದು ಸ್ವತಂತ್ರ ಗಂಗೆಯ ತೊರೆಯಲ್ಲಿ ಇಂಥ ಸಾವಿರಾರು ಕ್ರಾಂತಿಕಾರಿ ನದಿಗಳು ಹರಿದು ಬಂದಿದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಔಸಾಬಾಯಿ ಅಂಥವರ ಒಂದು ಚರಿತ್ರೆಯನ್ನು ನಾವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ತಿಳ್ಕೊಂಡು ಅಧ್ಯಯನ ಮಾಡೋದು ಕೂಡ ಮುಖ್ಯ. ಅಂಥವರ ಚರಿತ್ರೆಯನ್ನು ತಿಳ್ಕೊಂಡಾಗ ಮಾತ್ರ ನಾವು ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡೋದಕ್ಕೆ ಅರ್ಥ ಬರ್ತದೆ ಅನ್ನುವಂಥದ್ದು ನನ್ನ ವಿಚಾರ. ಯಾಕಂತಂದರೆ ಮುಖ್ಯವಾಹಿನಿಯಲ್ಲಿರ್ತಕ್ಕಂಥವ್ರು ಎಲ್ರಿಗೂ ಗೊತ್ತಾಗ್ತಾರೆ, ಆದರೆ ಕಾಲಾಳುಗಳು ಯಾರಿಗೂ ಗೊತ್ತಾಗೋದಿಲ್ಲ. ಅಂಥ ಒಂದು ಸ್ವಾತಂತ್ರ್ಯದ ಕಾಲಾಳುಗಳ ಬಗ್ಗೆ ತಿಳಿಯುವಂಥ ಕೆಲಸವನ್ನು ಭಾರತೀಯ ಪ್ರತಿಯೊಬ್ಬ ಪ್ರಜೆಯು ಮಾಡಬೇಕು, ಪ್ರತಿಯೊಬ್ಬ ಯುವಕನು ಮಾಡಬೇಕು ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಾನು ಈ ಔಸಾಬಾಯಿ ಮತ್ತು ತುಫಾನ್ ಬಗ್ಗೆ ಒಂದೆರಡು ವಿಚಾರಗಳನ್ನ ಹೇಳೋದಕ್ಕೆ ಬಯಸಿದ್ದೀನಿ. ನೀವು ಇನ್ನೂ ಕೂಡ ಹೆಚ್ಚಿನ ಅಧ್ಯಯನ ಮಾಡ್ರಿ ಅಂತ ಹೇಳ್ತಾ ಮತ್ತೊಂದು ಸಾರಿ ತಮ್ಮೆಲ್ಲರಿಗೂ ಕೂಡ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು, ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್.